ಮಾತ್ರೆಗ್ಲ ನಮಸ್ಕಾರ. ಅಶೋಕ ಜನಮನ 2025 ಇಂದು ನಮ್ಮ ಪುತ್ತೂರುಡು ಬಾರಿ ಮಲ್ಲೆಡು ಬಾರಿ ಗೌಜಿಡು ಪುತ್ತೂರುದ ತಾಲೂಕು ಕ್ರೀಡಾಂಗಣದ ವಟಾರಡು ನಡಪೆರುಂಡು. ಈ ಒಂಜಿ ಕಾರ್ಯಕ್ರಮದ ಮುಖ್ಯ ರೂವಾರಿನ್ ಪರೊಲಿ ನಮ್ಮ ಮಾನ್ಯ ಶಾಸಕಿಯರ್ನ ಧರ್ಮಪತ್ನಿ ಐನ ಸುಮಾ ಕೈನಿ ನಮ್ಮೊಟ್ಟಿಗೆ ಉಲ್ಲೇರು. ಆರ್ಡಕೇನ್ಗ ಆರ್ ಏತ ದಿನಡ್ ಬುಕ್ಕ ಈ ಒಂಜಿ ಪ್ರಿಪರೇಷನ್ ಉಲ್ಲೇರು, ದಾದ ಮಾತ ಅವನುಂಡು ಆರ್ಡಕೇನ್ಗ. ಮೇಡಮ್ ನಮಸ್ತೆ.
ನಮಸ್ತೆ.
ಈ ಒಂಜಿ ಅಶೋಕ ಜನಮನ ಕಾರ್ಯಕ್ರಮದ ಒಂದು ಇರ್ ಪ್ರಿಪರೇಷನ್ ಏತ್ ದಿನೊಟ್ ಬುಕ್ಕ ಇರ್ ಬಿಸಿ ಆದುಲ್ಲಾರ್?
ಒಂದು ಸಾಧಾರಣ ಎಂಕುಲು ಆಜಿ ತಿಂಗೊಲು ತಿಂಚನೆ ನೆಕ್ ಸ್ಟಾರ್ಟ್ ಮಂದ ಪ್ರಿಪರೇಷನ್. ಬೊಕ್ಕ ಉಂದಿತ್ತೆ ನಮ್ಮ ದುಂಬು ನಮ್ಮ ಸುಮಾರು ವರ್ಷದಿಂಚ ನಮ್ಮ ಇಲ್ಲಡ್ ಕೊರೊಂದಿತ್ತ. 25 ಸೀರೆ ಕಂತದ್ದು ನಮ್ಮ ಅಪ್ಪಗ ಸ್ಟಾರ್ಟ್ ಮಂತನ ಒಂದು ಇತ್ತೆ ನಮ್ಮ ಪೋಯಿ ವರ್ಷ 80,000 ಜನ ಆತಂಡ. ಅಂಚ ಈ ಸಲ ನಮ್ಮ 1 ಲಕ್ಷ ಜನತ ಒಂಜಿ ನಿರೀಕ್ಷೆ ಉಂಡು ನಮ್ಮಡ. ಅಂಚ ಅಂಚ ಈ ಸಲ ನಮ್ಮ ಸೀರೆದ ಬದಲು ನಮ್ಮ ಬಟ್ಟಲು, ತಟ್ಟೆ, ಗ್ಲಾಸ್, ಪಿಂಗಾಣಿ ಕುರ್ಕ, ಬೊಕ ಐತೊಟ್ಟಿಗೆ ಒಂಜಿ ಟೆವೆಲ್ ವಸ್ತ್ರ ಕೊರಡು ಪನ್ಪನೆಕ್. ದೀಪಾವಳಿದ ವಸ್ತ್ರ ವಿತರಣೆ, ಅವು ವಸ್ತ್ರ ಬೊಕ ಅನ್ನದಾನ ಶ್ರೇಷ್ಠ ಪನ್ಪನ ಒಂಜಿ ಇತ್ತಿನೇಟ ಹತ್ರ ಐತೊಟ್ಟಿಗೆ ಒಂಜಿ ವಸ್ತ್ರ ಎಲ್ಲ ಕೊರ್ಕ ಅಂದ್ ಟೆವೆಲ್ ಒಂಜಿ ಎಡ್ಡೆ ಕ್ವಾಲಿಟಿದ ಟೆವೆಲ್.
ಕರಿನ ವರ್ಷ 75,000 ಜನಕ್ಕೆ ಈ ಒಂಜಿ ವಸ್ತ್ರದಾನ ಆತಂಡು. ಈ ವರ್ಷ 1 ಲಕ್ಷ ಜನಕ್ಕೆ ಮಂತೋರು ಪಂಡ ಈತ್ ಒಂಜಿ ವರ್ಷದ ಒಂಜಿ ವರ್ಷಕ್ಕೆ ಜನ ಜಾಸ್ತಿ ಆವೊಂದುಲ್ಲೆರ್. ಆ ಬಗ್ಗೆ ಐನ ಬಗ್ಗೆ ನಿರೀಕ್ಷೆ ಎಂಚ ಉಂಡು ಇರೆಗ್?
ನಿರೀಕ್ಷೆ ಜನಕ್ಕುಲು ಬರ್ಪೇರು. ದಾಯೆ ಪಂಡ ಈತ್ ಸಮಯ ಎಲ್ಲ ಎನ್ನ ಪತಿಕ್ ಬಡವರ್ನ ಸೇವೆ ಮನ್ಪುನ ಒಂಜಿ ಬಾರಿ ಆರ್ನ ಒಂಜಿ ಆಸೆ ದುಂಬುರ್ದಿಂಚಲ. ಅಂಚಾದ್ ಆರೆಗ್ ಅರ್ನ ಮಿತ್ತ್ ಪ್ರೀತಿ ದೀದ್ ಜನಕುಲು ಬರುವೇರು ಪನ್ಪುನ ಒಂಜಿ ನಿರೀಕ್ಷೆ ಉಂಡು. ಅಂಚ ಈತ್ ವರ್ಷಲ ಜನಕುಲು ನಮ್ಮ ಮಿತ್ತ ಪ್ರೀತಿ ದೀದ್ ಬೈದೆರ್. ನಮಕ್ಲ ಅಂಚನೆ ದೀಪಾವಳಿ ಪಂಡ ಒಂಜಿ ಬಾರಿ ಖುಷಿತ ಪರ್ಬ. ನಮ್ಮ ಇಲ್ಲಡ್ ಪೂರೆರ್ಲ ಒಟ್ಟಿಗೆ ಸೇರೊಂದು, ಈಡೆ ಬತ್ತಿನ ಜನಕುಲ್ನೊಟ್ಟಿಗೆ ನಮ್ಮ ಸೇರೊಂದು ನಮ್ಮ ದೀಪಾವಳಿ ಪರ್ಬನ ಆಚರಣೆ ಮನ್ಪುವ ನಮ್ಮ.
ಆಂಡ ಈ ಟೈಮ್ ಇತ್ತೆರಿಗ್ ದೀಪಾವಳಿ ಇಂಚಿಗ್ ಈ ಅಶೋಕ ಜನಮನ ಈ ಕಾರ್ಯಕ್ರಮದ ಬಿಸಿತ ಒಟ್ಟಿಗೆ ಇರೆಗ್ ಮಗಕ್ ಹುಷಾರಿಜ್ಜಿ, ಹಾಸ್ಪಿಟಲ್ ಉಲ್ಲೆರ್. ಆ ಟೈಮ್ ಐನಂದೇನು ಮಾತ ಇರ್ ಒಟ್ಟಿಗೆ ಎಂಚ ಮ್ಯಾನೇಜ್ ಮಂತೊಂದುಲ್ಲೆರ್?
<laughs> ಮ್ಯಾನೇಜ್ ಮನ್ಪೊಡು ಆಪುಂಡು. ದಾಯೆ ಪಂಡ ಒಂದು ನಮ್ಮ 20 ತಾರೀಕು ಮುಟ್ಟ ಮಾತ್ರ. ಅಂಚಾದ್ 20 ತಾರೀಕು ಮುಟ್ಟ ನಮ್ಮ ದಿನ ದೀದ್ ಒಂತೆ ಅಡ್ಜಸ್ಟ್ ಮಂತೊಂದು ನೆಕ್ ಜಾಸ್ತಿ ನಮ್ಮ ಯಾನ್ ಟೈಮ್ ಕೊರೊಂದುಲ್ಲ ಇತ್ತೆ. ಅಂಚ ಮಗೆ ಉಲ್ಲೆ, ಹುಷಾರುಲ್ಲೆ ಇತ್ತೆ, ಇಲ್ಲಡ್ ಉಲ್ಲೆ.
ಅಂದ ಸರಿ. ಬುಕ್ಕ ನಿಕ್ಕತೆ ಸಮಿತಿ ಪೂರ ಎಂಚ ಮಂತಾರೆ ಪಂಡ ಈ ಮಾತೆಗ್ ಒಂಜೊಂಜಿ ಜವಾಬ್ದಾರಿಗೆ ಒಂಜೊಂಜಿ ಸಮಿತಿ ಮಲ್ತಾರ ಎಂಚ ನಡಪುಂಡು?
ನೆಟ್ ದಾದ ಪಂಡ ನಮ್ಮ ಟ್ರಸ್ಟ್ ದ ಸುಮಾರು ಮೆಂಬರ್ ನಕುಲು ಉಲ್ಲೇರ್. ಅಂಚ ಅಕುಲು ಅತ್ತಂದೆ ನಮ್ಮ ಕೆಲವು ಹಿತೈಷಿನಕುಲು ಪೂರ ಸುಮಾರು ಜನ ಉಲ್ಲೇರ್. ಮೆರ್ನ ಹಿತೈಷಿನಕುಲು ಉಲ್ಲೇರ್. ಅಕುಲು ಪೂರ ಪಕ್ಷ ಭೇದ ಪೂರ ಮದೆತ್ತದ್ ನಮ್ಮೊಟ್ಟಿಗೆ ಬತ್ತದ ಸೇರೊಂದೇರ್. ಐಟ್ ಅಕುಲು ಪಂಡ ನಮ್ಮ ಒರಿಯರಿಗೆ ಒಂಜೊಂಜಿ ಸಮಿತಿ ಪಂದ್ ಕೊರ್ತ. ಐತ ಅಂಡರ್ಡ್ ಸುಮಾರು ಜನ ಉಲ್ಲೇರ್ ವರ್ಕ್ ಮಂತೊಂದು. ಅಕುಲು ಪೂರ ನಮ್ಮ ದಾಲ ನಿರೀಕ್ಷೆ ದೀವಂದೆ ನಮ್ಮ ಮಿತ್ತ್ ಪ್ರೀತಿ ದೀದ್ ಅಕುಲು ಬತ್ತದ ನಮ್ಮೊಟ್ಟಿಗೆ ಸೇರೊಂದುಲ್ಲೇರ್. ಬಟ್ ಅಕ್ಲೆ ಕೊರ್ನ ಜವಾಬ್ದಾರಿನ ಅಕುಲು ಬಾರಿ ಶೋಕು ನಿಭಾಯಿಸೊಂದುಲ್ಲೇರ್. ನಮಕ್ ದಾಲ ಒಂದು ಟೆನ್ಷನ್ ಕೊರಂದೆ ಪೊರ್ಲು ರೀತಿಡ್ ಮಂತೊಂದುಲ್ಲೇರ್.
ಈ ವಸ್ತ್ರ ವಿತರಣೆ ಇಂದೆತ ಬಗ್ಗೆ ಏತು ಖುಷಿ ಉಂಡು? ಪ್ರತಿ ವರ್ಷ 13 ವರ್ಷ ಅಂಡು ಒಂದು ಈ ವರ್ಷದ 13ನೇ ವರ್ಷದ.
ಈತ್ ವರ್ಷ ಎಲ್ಲ ಕೊರೊಂದು ಬರ್ತದೆ, ಏತಿರಿಗ ಖುಷಿ ಉಂಡು? ಏತ್ ಸಮಾಧಾನ?
ಮಸ್ತ್ ಖುಷಿ ಉಂಡು, ಮಸ್ತ್ ಸಮಾಧಾನ ಉಂಡು. ಎಂಕ್ಲೆಗ್ ಒಂದು ಬರ್ಪುನ್ ಪಂಡನೆ ಎಂಕ್ಲೆ ಮಲ್ಲ ಒಂಜಿ ಖುಷಿಯೇ. ನೆಕ್ಕು ನಮ್ಮ 6 ತಿಂಗಳು ಒಂಜಿ ವರ್ಷದ ಪರ್ಬ ಮುಗಿನೆ ನಮ್ಮ ಕೊರ್ದು ವಸ್ತ್ರ ವಿತರಣೆ ಕೊರಿನೆ ನೆಕ್ಸ್ಟ್ the ವರ್ಷಕ್ಕೆ ನಮ್ಮ ಒಂಜಿ 3 ತಿಂಗಳು ಆನಗನೆ ನಮ್ಮ ಪ್ಲಾನ್ ಮನ್ಪ, ನೆಕ್ಸ್ಟ್ ಇಯರ್ ದಾದ ಮನ್ಪೊಲಿ, ಎಂಚ ಕೊರೊಲಿ, ಎಂಚ ನಮಕ್ ಅವು ಒಂಜಿ ಬಾರಿ ಒಂಜಿ ಖುಷಿ ತವ ಒಂದು.
ಅಂದ್.
ಒಂದು ಬಯ್ಯ ಮುಟ್ಟಲ ಎಂಕ್ಲೆಗ್ ಒಂಜಿ ದಾದಂದು ಪಂಡ್ರೆ ಆಪುಜಿ, ಆತ್ ಖುಷಿ ಎಂಕ್ಲೆಗ್ ಈ ಒಂಜಿ ದಿನ ಬರ್ಪುನ್ ಪನ್ನಗನೆ.
ಸರಿ.